ಬಿಡುವ ಹಾಗಿಲ್ಲ.
ಸಂಪ್ರದಾಯ ಬಿಡ್ತೇವೆ ಅಂತ ನಾವು ಹೇಳಿದ್ರು ನಮ್ಮಲ್ಲಿ ಹಿರಿಯರೊಬ್ಬರಿದ್ದಾರೆ.
ಕೈ ಮುಗಿದು ಕೇಳ್ಕೊಳ್ತೇನೆ, ಇಲ್ಲಿ ಯಾರೂ ಹಿರಿಯವರು ಇಲ್ಲ, ಎಲ್ಲ ಸರಿ ಸಮ. ನಾನಂತೂ 90ರಲ್ಲಿ ಹುಡ್ದವ. ಒಬ್ರು ಹಳೆಯರಿದ್ರೆ ಪಾಪ ವಿಷಯ ಬೇಡ.
ಹೋಯ್!
ಕಾರ್ಯಕ್ರಮ ಅಣ್ಣ,
ಸದ್ಯಕ್ಕೆ ನಮ್ಮ ಕೂಟದಲ್ಲಿ ನೀನೇ ಹಿರಿಯವನಲ್ವೇ?
ಆ ಹಿರಿ ಪಟ್ಟಕ್ಕೆ ದೊಡ್ಡ ನಮಸ್ಕಾರ ಅಣ್ಣ.
ನಾವು ಮುಂದೆ ಹೋಗುವ.
ಹೋಗುವ, ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರು.
ಹೌದಪ್ಪ, ಹೌದೌದು.
ಅವಳೇ ಒಪ್ಪಿಗೆ ಉಂಟಾ?
ಅಯ್ಯೋ, ಕೇಳಿದಾಗ ನೂರಾಯ್ತು. ನನ್ನ ತಮ್ಮ, ನನ್ನ ತಮ್ಮ.
ಗಂಡನ ಒಪ್ಪಿಗೆ ಉಂಟು ಅಂತ ಆಯ್ತು. ತಂಗಿ, ನಿನ್ನ ಮದುವೆಯಾಗುವಂತಹ ಗಂಡು ಘನಶ್ಯಾಮ.
ಹೌದು.
ಈ ಮದುವೆಯ ವಿಚಾರದಲ್ಲಿ ನಿನ್ನ ಅಭಿಪ್ರಾಯ ಹೇಳ್ತೇನಮ್ಮ.
ಅಣ್ಣ, ಮದುವೆ ಆಗುವುದು ಜೀವನದಲ್ಲಿ ಒಮ್ಮೆಲೆ ಯೋಚಿಸಿ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ.
ಸರಿ.
ಈ ಗಂಗೆಯ ಕುರಿತಾಗಿ ನಿನಗಿಂತ ಚೆನ್ನಾಗಿ ತಿಳಿದವಳು ನಾನು.
ಹಾ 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 ಹಾ
ಅವಳಿಗೆ ಅವಳು ಹೇಳಿದ್ದೇ ಆಗಬೇಕು, ಅವಳು ಹೇಳಿದ್ದೇ ನಡಿಬೇಕು. ಎಲ್ಲಿಯಾದ್ರೂ ಅವಳು ಹೇಳಿದ್ ನಡಿಲಿಲ್ವೋ ಎಂತವರನ್ನು ಕೊಲ್ಲುವುದಾಗ್ತದೆ ನೋಡು ಅವಳಲ್ಲಿ.
ನನ್ನ ಸ್ವಭಾವ ಹೆಚ್ಚುಂಟು.
ಅದಲ್ಲದೆ ಹೋದ್ರೆ ನೀನೇ ಯೋಚಿಸಿ ನೋಡಣ್ಣ.
ಹಾ ಹಾ
ಹೋಗಿ ಹೋಗಿ ನನ್ನನ್ನು ಇವನಿಗೆ ಕೊಟ್ಟು ಮದುವೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾಳಲ್ಲ.
ಹೌದು.
ಅವನನ್ನು ನೋಡಿದ್ರೆ ಸ್ಪಷ್ಟವಾಗಿ ಅರ್ಥವಾಗ್ತದೆ ಚಿತ್ತಸ್ಥಿಮಿತ ಕಳೆದುಕೊಂಡವನು ಅವನು.
ಏನಮ್ಮ?
ಅಲ್ಲಪ್ಪ, ಅವ್ರು ಮಾಡೋದು ಗೊತ್ತಾಗಲ್ಲ ನಮಗೆ. ಅಕ್ಕಿ ಮೇಲೆ ಔಷಧಿ ಹೊಡಿತಾ ಇದ್ರು.
ಇಂಥವರನ್ನ ಕಟ್ಟಿಕೊಂಡು ಜೀವನ ನಡೆಸಲಿಕ್ಕಾಗ್ತದ?
ಹಾ ಹಾ
ಇವನ ಬದಲಾಗಿ ಬೇರೆ ಯಾರಾದ್ರೂ ನೀನು ದಟ್ಟ ದರಿದ್ರನನ್ನು ತೋರಿಸಿದ್ರು ಅವ ಕಟ್ಟುವಂತಹ ತಾಳಿಗೆ ನಾನು ಕೊರಳುಡುತ್ತೇನೆ.
ಹ್ಮ್ ಹ್ಮ್
ಈ ಹುಡುಗ ಮಾತ್ರ ನನಗೆ ಬೇಡ.
ಪುಟ್ಟಿ, ಒಳ್ಳೆ ಮಾತಾಡಿದ್ದೀಯ. ಅದು ಮಂಡಿ ಪೇಟೆ ಎಲ್ಲ ವಾಯ್ದು ಹೋಗ್ತದ, ಅದು ಕಟ್ಕೊಂಡು ಸಂಸಾರ ಮಾಡೋಕ್ಕಾಗತ್ತ? ಖರ್ಚಿಗಿಲ್ಲ ಅಂತ ನೀನು ಮಾರಾಟ ಮಾಡೋದು ನೋಡ್ದವ. ಸರಿ ಆಯ್ತು, ಒಳ್ಳೆ ಮಾತು.
ನಿನಗೆ ಮದುವೆ ಇಷ್ಟ ಇಲ್ಲ, ನಿನಗಿಷ್ಟ ಇಲ್ಲ ಅಂತಾದ್ರೆ ನಿನ್ನಣ್ಣನಿಗೂ ಈ ಮದುವೆ ಇಷ್ಟ ಇಲ್ಲ.
ನಾಯಕರ ಮೇರೆ ಮಣ್ಣ ತಿನ್ನುವ ಗುಣವ ಬಿಡುವುದೇ? ಕುನ್ನಿ ಸಂದರ್ಶನ ಈಗ ನಿಮಗೆ ಕೊಡಿಸುವೆನು ನಾನು ಶಿಕ್ಷೆಯನ್ನು.
ನಿಮ್ಮಿಷ್ಟದಂತೆ ಅಲ್ಲ.
ಬುದ್ಧಿ
ನೀವು ಜೋರಂತ
ಅಂತಾಳೆ.
ಏರ್ಸಿ ಏರ್ಸಿ.
ಎಂತದ್ದು ಯಾರ್ಸುವುದು
ಇಲ್ವಾ ಬಿಡಿ.
ನೋಡುವಲ್ಲಿ ಏರ್ಸಬಹುದಾ?
ಹಾ, ಈಗ ಏರ್ಸಿ.
ಈಗ ನಾವು ಏರ್ಸುವ ಅಲ್ಲದೆ ಹೋದ್ರೆ ಎಷ್ಟು ಮಾತಾಡುವುದು ಇವಳು.
ಹಾ, ಅಲ್ವಾ?
ನಮಗಾಯಿತು ಅವಮಾನ ಆ ದಿವಸ, ಈ ದಿವಸ ಇವನಿಗಾಯಿತು ಅಪಮಾನ.
ಹಾ, ಹೌದು.
ಅಲ್ಲಿಂದ ಅಲ್ಲಿಗೆ ಸರಿ ಹೋಯಿತು.
ಹಾ
ನನ್ನ ತಂಗಿಗೆ ಮದುವೆ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ.
ಹಾ, ಹೌದಾ?
ಅಂತಾದ ಮೇಲೆ ಕಾಲಕ್ಕೆ ಅದ್ರ ಜಗಳಕ್ಕೆ ಬರ್ತಾ ಇದ್ದಾರೆ.
ಹಾ ಹಾ,
ನಾವು ಎಷ್ಟೇ ಬಗ್ಗಿದ್ರು ಇವರೆಲ್ಲ ಸೇರಿ ನಮ್ಮನ್ನ ಕೊಟ್ಟುವುದಕ್ಕೆ ಮುಂದಾಗಿದ್ದಾರೆ.
ಹಾ ಹಾ
ಸೆಟೆದೆದ್ದು ನಿಂತ ಅಂತಾದ್ರೆ ಹುಡುಗಬಲ್ಲೆ, ಸಿಡಿಲಬಲ್ಲೆ, ಮಿಂಚಬಲ್ಲೆ.
ಹಾ ಹಾ
ಇವ ಮೇಘಘೋಷ, ಮೊದಲಿನ ಮೇಘಘೋಷ ಅಲ್ಲ, ಬದಲಾದ ಮೇಘಘೋಷ.
ಹಾ ಇದು ಎರಡನೇ ವೇಷ. ಸದ್ಯಕ್ಕೆ ನೀವೇ ಎರಡನೇ ವೇಷ, ಯಾರು ಹೇಳಲಿಲ್ಲ.
ಯಾರು ಹೇಳಿದ್ದು? ನಾವು ಕೇಳುವುದು ಇಲ್ಲ, ನೀವು ಹೇಳುವುದು ಬೇಡ.
ಹಾ ಹಾ 43ನೇ ವೇಷ.
ಈ ಸದ್ಯಕ್ಕೆ ನಮಗೆ ಅದೇ ಇರಲಿ.
ಹಾ
ಆ ಸ್ಥಾನದಲ್ಲಿ ನಾವೇನು ಅಂತ ತೋರಿಸಿಕೊಡ್ತೇವೆ.
ತೋರಿಸಿ ತೋರಿಸಿ.
ಈ ಮದುವೆಗೆ ನಾವು ಒಪ್ಪುವುದಿಲ್ಲ.
ಕೆರಳಿ ಗದ್ದಿಸಿ ಪ್ರಾಪ್ತಳಾಗುವುದು ಜನದಿ ಕೂರಸಿ ಬೀಳುವುದು.
ನಿನ್ನೆ ಮೊನ್ನೆವರೆಗೆ ನೀವು ಹೇಳ್ತಿದ್ದ ಹೌದಾ ಬಸವ, ಹೌದು ಅಲ್ವಾ ಬಸವ, ಅಲ್ವಾ ಕೋರೆ ಬಸವ ತಲೆ. ಬೆರಗಳು ನಾಗರ ಹಾವಾದ ಹಾಗೆ ಅಪ್ಪ ಅವನ ಸೊಕ್ಕೆ ಅವನಿಗೆ ಸರಿಯಾದ ಶಿಕ್ಷೆ ವಿಧಿಸಬೇಕು. ನಾನು ಇರಬೇಕು ಅಂತ ಅವನಿಗೆ ಶಿಕ್ಷೆ.
ಕಪ್ಪವೆರಡು ಪಟ್ಟು ನಿಮಗೆ ಹೌದಾ ಗಂಗೆ? ಕಪ್ಪವೆರಡು ಪಟ್ಟು ನಿಮಗೆ ತಪ್ಪಿ ಮನೆಗೆ ಬಂದಾರಿನ್ನು
ನನ್ನ ಹತ್ರ ಹಪ್ಕೊಳ್ಳ ಒಟ್ಟ
ತೆಪ್ಪಗಾಗಿ ತೆರಳಬೇಕು.
ಹೇಳಿ ಮತ್ತೆ.
ಕಪ್ಪು ಕೋಣೆ ವಾಸ ಶಿಕ್ಷೆ. ಹೌದ ಗಂಗೆ, ಹೌದ ಗಂಗೆ.
ಹೌದ ಗಂಗೆ, ಹೌದ ಗಂಗೆ, ಹೌದು ಹೌದು ಹೌದು.
ಸ್ವಲ್ಪ ಸೋಮನಿರ್ತೀಯ, ಸ್ವಲ್ಪ ಸೋಮನಿರ್ತೀಯ, ಸ್ವಲ್ಪ ಸೋಮನಿರ್ತೀಯ, ಸ್ವಲ್ಪ ಸೋಮನಿರ್ತೀಯ. ನಮ್ಮ ತಲೆ ಬಿಸಿ ನಮಗೆ ನಿನ್ನ ಡಂಕನಕ ಡಂಕನಕ. ಎಂತದ್ದ ಹೌದಾ ಗಂಗೆ, ಹೌದಾ ಗಂಗೆ? ಅವಳೇ ಗಂಗೆ ಅಂತೆಲ್ಲವರಿಗೂ ಗೊತ್ತು. ಏನು ಬಿಡಿಸಿ ಹೇಳು, ಹೇಳು.
ಕೇಳು ಇವತ್ತಿನಿಂದ ಮೊದಲುಕೊಂಡು ಈ ಕಪ್ಪವೆರಡು ಪಟ್ಟು ನಿನಗೆ, ಹೌದಾ ಗಂಗೆ? ತೆಪ್ಪಗಾಗಿ ತೆರಳಬೇಕು, ಹೌದಾ ಗಂಗೆ? ತಪ್ಪಿ ಇಲ್ಲಿ ಬಂದರಿನ್ನು, ಹೌದಾ ಗಂಗೆ? ಕಪ್ಪು ಗೋಡೆ ವಾಸ ಶಿಕ್ಷೆ.
ಸೆರಗಲಿ ಕಟ್ಟಿನ ಕೆಟ್ಟವ ನಾನೈ ಮರೆಯಲು ಅಪಮಾನ, ಎಂದಿಗೂ ಮರೆಯಲು ಅಪಮಾನ. ತಿರುಗಲು ಕಾಲು ಮೃತ್ಯುದಾಗುತ್ತ ಬರಲೇ ಅನುಮಾನ.
ಸಲಗಲೆ ಕಟ್ಟಿದ ಕೆಂಡವು ಮೇಘಘೋಷ. ಏ ಸದಾನಂದ, ನಮಗಿವರು ಶಿಕ್ಷೆ ಕೊಡ್ತಾರಂತೆ. ಮುಖ ತೋರಿಸಬಾರದು.
ಕತ್ತಲೆಯ ಕೋಣೆಯಂತೆ, ಎರಡು ಪಟ್ಟು ಕಪ್ಪವಂತೆ.
ಹೌದು.
ಅಪ್ಪಪ್ಪ ಇವನ ಸೊಕ್ಕೆ. ಇವತ್ತು ನಾವು ಯಾವ ಸಿದ್ಧತೆ ಮಾಡ್ಕೊಂಡು ಬರಲಿಲ್ಲ. ಸಿದ್ಧತೆ ಯಾಕೆ ಮಾಡ್ಕೊಂಡು ಬರಲಿಲ್ಲ? ನಿಶ್ಚಿತಾರ್ಥ ಅನ್ನುವ ಕಾರಣಕ್ಕಾಗಿ.
ಹೌದು.
ಸಿದ್ಧತೆ ಮಾಡ್ಕೊಂಡು ಬಂದದ್ದೇ ಹೌದು ಅಂತಾದ್ರೆ ಇಷ್ಟೊತ್ತಿಗೆ ಇವರೆಲ್ಲ ನಿಮಿಷಾರ್ಧದಲ್ಲಿ
ಆದ್ರೆ ಒಂದೂವರೆ ಮುಗಿಸ್ತಿದ್ರಿ,
ಯಾರೊಟ್ಟಿಗೆ?
ಒಂದೂವರೆ ನಿಮಿಷದಲ್ಲಿ.
ಅದೆಲ್ಲ ನಿನ್ನೊಟ್ಟಿಗೆ ನಿಮಿಷಾರ್ಧದಲ್ಲಿ ಮುಗಿಸ್ತಾ ಇದ್ದೆ.
ಹಾಗೆ.
ಈ ಪಾಪಿಗೆ ಸ್ನೇಹ ದೊಡ್ಡದಲ್ಲ, ಹೆಂಡತಿಯ ಮಾತೆ ಬಹಳ ದೊಡ್ಡದಾಗಿ ಕಾಣ್ತಾ ಇದೆ.
ಹೌದು ಮಾರಾಯರೆ.
ಎಲ್ಲ ಹೆಂಡತಿಯ ಗಂಡ ದೊಡ್ಡ ಅಮ್ಮನವ್ರ ಗಂಡ ಇವ. ಇವಳೆಲ್ಲ ನಮ್ಮ ಪಾಲಿಗೆ ಮೊದಲೆಲ್ಲ ಗಂಗಕ್ಕ ಗಂಗಕ್ಕ ಗಂಗಕ್ಕ. ಈ ದಿವಸ ನನ್ನ ಪಾಲಿಗೆ ಇವಳು ದೊಡ್ಡ ಮಂಗಕ್ಕ.
ಭಯಂಕರ ಪಾಡಣ್ಣ.
ಇವಳ ಗಂಡ ದೊಡ್ಡ ಹೆಗ್ಗೋಡ, ಇವಳ ಗಂಡ ದೊಡ್ಡ ಕರಿಕೋಡ.
ನೀವು ಮಾಗೋಡ.
ನೀವು ಮಾಡ್ಕೊಂಡು ಸುಳ್ಳ
ಅದು ನಮಗೆ ಅಪ್ರಸ್ತುತ.
ಪ್ರಸ್ತುತ ಹೇಳಿ.
ಪ್ರಸ್ತುತ ಏನು ಅಂತ ಕೇಳಿ ಒಂದು ತಿಳ್ಕೊಳ್ಳಿ, ಕರು ಯಾವತ್ತು ಕರುವಾಗುವುದಕ್ಕೆ ಸಾಧ್ಯ ಇಲ್ಲ, ಬೆಳೆದು ಎತ್ತಾಗಿ ಅದು ಕುಗ್ಗುತ್ತದೆ. ಗಿಡ ಯಾವತ್ತು ಗಿಡವಾಗುವುದಕ್ಕೆ ಸಾಧ್ಯ ಇಲ್ಲ, ಮರವಾಗುತ್ತದೆ, ಹೆಮ್ಮರವಾಗುತ್ತದೆ, ಮುಳ್ಳಾಗಿ ನಿಮ್ಮ ಮನೆಯನ್ನೇ ಸುಡುತ್ತದೆ.
ಆಗ್ಲಿ ಆಗ್ಲಿ.
ಇಂದಾದಂತ ಅಪಮಾನವನ್ನ ಈ ಮೇಘಘೋಷ ಯಾವತ್ತು ಮರೆಯಲಾರ. ಅದಕ್ಕೆ ತಕ್ಕ ಪ್ರತಿಕಾರವನ್ನ ತೀರಿಸಿಕೊಳ್ಳದೆ ಹೋದ ಇವ ಮೇಘಘೋಷನ ಸುಳ್ಳು. ಹೆಚ್ಚಾಕೆ ಈ ಕ್ಷಣದಿಂದ ನನ್ನ ನಿನ್ನ ಸ್ನೇಹ ಅಂತ ಹೇಳುವುದು ಮುರಿದ ಹೋಯಿತು.
ಈ ಲೋಕ ಜೀವರ ಬಂಡಿ ಆ ದೇವ ಇದರ ಕೊಂಡಿ ಮೇಲುಂಟು ಸಾವಿರ ತಂತಿ ರಿಟೋನಿಗದರ ಚಿಂತಿ ನದಿಯೊಂದು ಹರಿವ ರೀತಿ ಕಡಲನ್ನು ಸೇರು ನೀತಿ. ಬಾಳು ಬಯಲೊಳಗೆ gange tunge
kaveri
ಮೇಘ,
ಬೇಗ ಹೋಗ.
ನೀನು ಹೋಗ.
ಕ್ಷಮಿಸಿ ಬಿಡು.